ಎಲ್ಲರೆದೆಯಲು ನಿನ ಕಣ್ಣೀರ ಕಥೆಯಿದೆ, ಈ ಮಣ್ಣಿನ ಕಣ ಕಣದಲ್ಲೂ ನೀ ಬರೆದ ಲಿಪಿ ಇದೆ. ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ನೀನೊಂದು ಮುಗಿಯದ ಚರಿತೆ. ಎಲ್ಲರೆದೆಯಲ್ಲೂ ನಿನ್ನ ಕಣ್ಣೀರ ಕಥೆ ಇದೆ, ಈ ಮಣ್ಣಿನ ಕಣ ಕಣದಲ್ಲೂ ನೀ ಬರೆದ ಲಿಪಿ ಇದೆ. ಎಲ್ಲರೆದೆಯಲ್ಲೂ ನಿನ್ನ ಕಣ್ಣೀರ ಕಥೆ ಇದೆ, ಈ ಮಣ್ಣಿನ ಕಣ ಕಣದಲ್ಲೂ ನೀ ಬರೆದ ಲಿಪಿ ಇದೆ. ಜಯ ಭೀಮ್ ಮಹಾರಾಷ್ಟ್ರದ ಹಣತೆ, ನೀನೊಂದು ಮುಗಿಯದ ಚರಿತೆ.
ನಮ್ಮ ತಾಯಿ ಮನೆ ಡಾಕ್ಟರ್ ವೆಂಕಟಸಾಮನ ನಮ್ಮ ತಂದೆಯನ್ನ ರೀತಿಯಲ್ಲಿ ನಮಗೆ ದಾರಿ ತೋರಿಸ್ಕೊಂಡು ಬರೆದಿರ್ತೀವಿ. ಇವತ್ತು ನಾವು ನಾನಾ ರೀತಿಯಲ್ಲಿ ನಾನಾ ಕಡೆ ನಾವು ಬೇರೆ ಬೇರೆ ಇದರಲ್ಲಿ ನಾವು ಇರ್ಬೋದು. ಆದ್ರೆ ಇವತ್ತು ಎಲ್ಲರೂ ಸುಮಾರು ಜನ ಈಗ ನಾವು ರಾಜ್ಯಾಧ್ಯಕ್ಷರುಗಳಾಗಿದ್ದೀವಿ. ನಾವು ಶಂಕರ್ ಬ್ರದರ್ ಆಗ್ಲಿ, ನಾವಾಗ್ಲಿ, ಏನೋ ಆಗ್ಲಿ, ಹೆಂಗಿದ್ರು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ದಾರಿಯಲ್ಲಿ ನಡೀತಾ ಇದ್ದೀವಿ. ಆ ದಾರಿಯನ್ನು ನಮ್ಗೆ ಕಲ್ಸ್ಕೊಟ್ಟಿದ್ದು ಯಾರಂದ್ರೆ ಡಾಕ್ಟರ್ ವೆಂಕಟಸಾಮನ್ ಅವರು. ಈ ಹೋರಾಟಗಳು ನಾವು ಹೆಂಗ್ ಮಾಡ್ಬೇಕು, ಯಾವ ರೀತಿನಲ್ಲಿ ಮಾಡ್ಬೇಕು, ಹೆಂಗೆ ಯಶಸ್ವಿ ಆಗ್ಬೇಕು ಅಂತ ಹೇಳಿ ಯಾವ ಒಂದೊಂದು ವಿಷಯ ನಾವು ಹೇಳ್ಬೇಕಾದ್ರೆ ಸಮತಾ ಸೈನಿಕ ದಳದಲ್ಲಿ ಇಲ್ಲಿ ಇರುವಂತ ಎಲ್ರನ್ನೂ ಕೂಡಿ ನಾನು ಹೇಳ್ತಾ ಇದ್ದೀನಿ, ಯಾರು ಬಂದಿದ ತಕ್ಷಣ ದೊಡ್ಡ ದೊಡ್ಡ ಪೋಸ್ಟ್ಗಳು ಯಾರು ತಕೊಂಡಿಲ್ಲ. ನಾವು ಸಾಮಾನ್ಯ ಒಂದು ಚಿಕ್ಕ ಒಂದು ಶಾಖೆ, ಯಾವ್ದಾದ್ರು ಒಂದು ಚಿಕ್ಕ ಏರಿಯಾ ಲೆವೆಲ್ ಅಲ್ಲಿ ಒಂದು ಶಾಖೆಗೆ ಒಂದು ಅಧ್ಯಕ್ಷರಾಗಿ ಮಾಡ್ತಾರೆ, ಇಲ್ಲ ಆ ಶಾಖೆಗೂ ಉಪಾಧ್ಯಕ್ಷರಾಗಿ ಕೊಡ್ತಾರೆ, ಇಲ್ಲ ಕಾರ್ಯಾಧ್ಯಕ್ಷರಾಗಿ ಕೊಡ್ತಾರೆ. ಆ ಇದರಿಂದ ನಾವು ನಮ್ಮ ಒಂದು ಶ್ರಮದಿಂದ ನಾವು ಸಂಘಟನೆಯನ್ನ ಒಗ್ಗೂಡಿಸಿ ನಾವು ಹೋರಾಟಗಳನ್ನ ಮಾಡ್ಕೊಂಡು ಬಂದು ಬೀದಿಗಳಲ್ಲಿ ಮಲಗಿ ಪೋಸ್ಟರ್ಗಳನ್ನ ಅಂಟಿಸಿ ರಸ್ತೆ ರಸ್ತೆಯಲ್ಲಿ ನಾವು ಕೂಗಿ ಹೋರಾಟಗಳನ್ನ ಮಾಡ್ಕೊಂಡು ಸುಮಾರು ಕೇಸ್ಗಳನ್ನ ಹಾಕಿಸ್ಕೊಂಡು ನಮ್ಮ ಸಂಘಟನೆಯನ್ನ ನಾವು ಸಮತಾ ಸೈನಿಕ ದಳವನ್ನು ನಾವು ಬೆಳೆಸ್ಕೊಂಡು ನಾವು ಬೆಳ್ಕೊಂಡು ಬಂದಿತ್ತು.
ಈ ನಿಟ್ಟಿನಲ್ಲಿ ಯಾಕಂದ್ರೆ ಇಲ್ಲಿ ಇರೋದು ಪ್ರತಿಯೊಬ್ಬರಿಗೂ ಗೊತ್ತಿದೆ, ಸಮತಾ ಸೈನಿಕ ದಳ ಒಂದು ಕಾಲದಲ್ಲಿ ಒಂದು ಕಡೆ ಹೋಗ್ತಾ ಇದೆ ಅಂದ್ರೆ ಯಾವುದೇ ಒಂದು ಕಚೇರಿಗೆ ಹೋದ್ರು ಆ ಕಚೇರಿ ಕಚೇರಿಯಲ್ಲಿ ಇರುವಂತ ಅಧಿಕಾರಿಗಳು ನಮ್ಮನ್ನ ಹೊರಗಡೆ ಬಂದು welcome ಮಾಡ್ತಾ ಇದ್ರು. ಆ ಒಂದು ನಿಟ್ಟಿನಲ್ಲಿ ಒಂದು ಭಯ ಇತ್ತು ಹಾಗೂ ಸಮತಾ ಸೈನಿಕ ದಳ ಮೇಲೆ ಎಲ್ಲಾ ಅಧಿಕಾರಿಗಳಿಗೂ ಒಂದು ಗೌರವ ಇತ್ತು. ಈಗ ನಾವೇನ್ ಹೇಳ್ತಾ ಇದೀವಿ ಅಂದ್ರೆ, ಈಗ ನಾವೆಲ್ಲರೂ ಸೇರಿ ಏನ್ ನಾವು ಬೆಳ್ಕೊಂಡು ಬಂದಿದ್ದೇವೆ, ಈಗ ಎಲ್ಲಾರ್ದಾದಂತ ಇಲ್ಲಿ ಯಾರು ಒಂದು ವ್ಯಕ್ತಿಯಾಗಿ ನಾವು ಕಾಣ್ತಾ ಇಲ್ಲ. ಪ್ರತಿಯೊಬ್ಬರು ಹಳೆ ಕಾರ್ಯಕರ್ತರಂದ್ರೆ ಪ್ರತಿಯೊಬ್ಬರು ಒಂದೊಂದು ಶಕ್ತಿ. ಹಿಂಗೆ ಒಬ್ಬರು ಹಿಂದ್ಗಡೆ ಬಂದು ಸಾವಿರಾರು ಜನ ಇರ್ತಾರೆ. ನಾವು ಯಾವತ್ತೂ ಅಷ್ಟೇ, ನಾವು ಹೋರಾಟಗಳನ್ನ ನಾವು ಮಾಡುವಾಗ ಕಡಿಮೆ ಅಂದ್ರು ಐನೂರು ಜನ ಕಡಿಮೆ ನಾವು ಯಾವತ್ತೂ ನಾವು ಮಾಡಿಲ್ಲ. ಆ ನಿಟ್ಟಿನಲ್ಲಿ ನಾವು ಮಾಡ್ಕೊಂಡು ಬಂದಿದ್ದೀವಿ.
ಗೌತಮ್ ಬುದ್ಧ, ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಶರಣಗಳಿಗೆ ನನ್ನ ಪ್ರಣಾಮಗಳನ್ನು ಸಲ್ಲಿಸಿ, ಇವತ್ತಿನ ಅನಿರೀಕ್ಷಿತ ಮತ್ತು ಅಪರೂಪದ ಒಂದು ಸಭೆ ನಾಗಸೇನಾ ವಿದ್ಯಾಲಯದಲ್ಲಿ ನಮ್ಮ ಸಂಘಟನೆಯ ಹಳೆಯ ಪದಾಧಿಕಾರಿಗಳು, ಕಾರ್ಯಕರ್ತರಿಂದ ಆಯೋಜನೆ ಮಾಡಿರ್ತಕ್ಕಂಥ ಎಲ್ರಿಗೂ ನಾನು ಇವತ್ತಿನ ಈ ಸಭೆಯ ಅಭಿನಂದನೆಗಳನ್ನು ಮೊಟ್ಟ ಮೊದಲನೇದಾಗಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ನನಗೆ ಎಪ್ಪತ್ತು ವರ್ಷ, ನನ್ನ ಹೋರಾಟಕ್ಕೆ ಐವತ್ತು ವರ್ಷ. ಈ ಸಂದರ್ಭದಲ್ಲಿ ಇದೇ ರಂದು ನಡೆದಂಥ ನನ್ನ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅನೇಕ ಹಳೆಯ ಒಡನಾಡಿಗಳು ಬಂದು ನನ್ನನ್ನು ಅಭಿನಂದಿಸಿದರು, ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಿದರು. ಆ ಮೂಲಕ ಅವತ್ತು ತಗೊಂಡಂಥ ನಿರ್ಧಾರ, ನಾವು ಮತ್ತೆ ನಿಮ್ಮ ಜೊತೆ ಹೋರಾಟದಲ್ಲಿ ಇರಬೇಕಂತೇಳಿ ಏನು ಒಂದು ಸಣ್ಣ ವಿನಂತಿ ಬಂತು. ಆ ವಿನಂತಿಗೆ ನಾನು ಅವತ್ತನೇ ಸಹಮತ ವ್ಯಕ್ತಪಡಿಸಿ ಅದರ ಫಲವಾಗಿ ಇವತ್ತು ಈ ಸಭೆ ನಡೀತಾ ಇದೆ. ಈ ಸಭೆ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ ಮತ್ತು ಇದು ಎಲ್ಲಿಗೆ ಹೋಗುತ್ತಂತ ಹೇಳಿದ್ರೆ, ನನ್ನ ಹುಟ್ಟುಹಬ್ಬದ ಹೆಸರಲ್ಲಿ ದಲಿತ ಚಳುವಳಿಯ, ಅಂಬೇಡ್ಕರ್ ಚಳುವಳಿಯ ಒಂದು ಆತ್ಮಾವಲೋಕನದ ಸಭೆಗಳಾಗಿ ಕಾಣ್ತಾ ಇದೆ. ಆತ್ಮಾವಲೋಕನ ಅಂತ ಹೇಳಿದ್ರೆ ನಾನು ಮಾಡಿರೋದು ಸರಿ ಏನು, ನಾನು ಮಾಡಿರೋ ತಪ್ಪೇನು, ಮುಂದೆ ನಾವು ಹೇಗೆ ಹೋಗಬೇಕು ಅನ್ನೋ ಚರ್ಚೆಗಳು ನಡೀತಾ ಇದ್ದಾವೆ. ನಿನ್ನೆ ಯಾದಗಿರಿಯಲ್ಲಿ ನಡೆದಂಥ ಇದೇ ರೀತಿಯ ಸಭೆಯಲ್ಲಿ ನೂರಾರು ಜನ ಬಂದು ಅಭಿನಂದಿಸಿದ್ದಲ್ಲದೆ ಬೇರೆ ಬೇರೆ ಸಂಘಟನೆಗಳಿಂದ ಇಲ್ಲಿಂದ ಈ ಹೋಗಿ ಹೊರಗೆ ಹೋಗಿದ್ದಂಥವರೆಲ್ಲರೂ ಕೂಡ ನನ್ನನ್ನು ಭಾಳ ಪ್ರೀತಿಯಿಂದ ಆತ್ಮೀಯತೆಯಿಂದ ಅಪ್ಪಿಕೊಂಡಂಥ ಸಂದರ್ಭ ಬಹುಶಃ ಇದು ರಾಜ್ಯದಲ್ಲಿ ದಲಿತ ಚಳವಳಿಯ ಆತ್ಮಾವಲೋಕನದ ಅಭಿಯಾನ ಅಂತೇಳಿ ನಾನು ಇದನ್ನು ಪರಿಗಣಿಸಿದ್ದೀನಿ. ನಿನ್ನೆ ದಲಿತ ಸಂಘರ್ಷ ಸಮಿತಿ ಸಂಸ್ಥಾಪಕರು ಬಂದಿದ್ದರು, ನಮ್ಮ ಜೊತೆ ಇದ್ದಂಥವರು ಬಂದಿದ್ದರು, ಬೇರೆ ಬೇರೆ ರಾಜಕೀಯ ಪಕ್ಷಗಳಿಗೆ ದಲಿತ ಚಳವಳಿಯಲ್ಲಿ ಇದ್ದುಕೊಂಡು ಹೋಗಿ ಬಂದಿರೋಂಥವ್ರು ಎಲ್ಲರೂ ಇದ್ದರು. ಸೊ ಆ ಒಂದು ಅಭಿಯಾನ ಇವತ್ತು ಹೊಸ ತಿರುವು ಪಡ್ಕೊಳ್ಳೋಕ್ಕೆ ಬೆಂಗಳೂರಲ್ಲಿ ಸಾಧ್ಯ ಆಗಿದೆ ಅಂತೇಳಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲರೂ ಕೂಡ ಅಭಿನಂದನಾರ್ಹರು. ಮುಂದೆ ನಾವು ಇದೇ ತಿಂಗಳು ಎರಡನೇ ತಾರೀಕು ನನ್ನ ಹುಟ್ಟೂರಲ್ಲಿ ಹುಟ್ಟೂರಲ್ಲಿ ನಾಲ್ಕು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೀವಿ. ರಾಮದಾಸ್ ಅತ್ವಾಲೆ ಅವರು ಬರ್ತಾಯಿದ್ದಾರೆ, ಸೋಮಣ್ಣ ಅವರು ಬರ್ತಾಯಿದ್ದಾರೆ, ರಾಜವಂಶಸ್ಥರ ಎಂ ಪಿ ಆಗಿರ್ತಕ್ಕಂಥ ಯದುವೀರ್ ಒಡೆಯರ್ ಬರ್ತಾಯಿದ್ದಾರೆ, ಇನ್ನೂ ಅನೇಕ ಜನ ಆ ಥರದವರೆಲ್ಲ ಲೋಕಲ್ ಎಲ್ಲ ಲೀಡರ್ಗಳು ಬರ್ತಾಯಿದ್ದಾರೆ. ಅಲ್ಲೂ ಕೂಡ ನಾನು ದಲಿತ ಸಂಘರ್ಷ ಸಮಿತಿ ಮೂಲ ಸಂಘಟಕರನ್ನೂ ಕೂಡ ಆಲಿಂಗನ ಮಾಡ್ಕೊಳ್ಳೋಕ್ಕೆ ನಾನು ತಯಾರಿದ್ದೀನಿ ಅನ್ನೋದನ್ನು ನಾನು ಓ ಮುಕ್ತವಾಗಿ ಹೇಳಿದ್ದೀನಿ. ಅವರೆಲ್ಲರೂ ಕೂಡ ಹೇಳೋದೊಂದೇನೆ, ರಾಜ್ಯದಲ್ಲಿ ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನು, ಅಂಬೇಡ್ಕರ್ ಅವರ ಕಾರ್ಯಕ್ರಮಗಳನ್ನು ಜೀವಂತಗೊಳಿಸ್ತಕ್ಕಂಥ ಕೆಲಸಕ್ಕೆ ನೀವು ಇವತ್ತು ಕೂಡ ಬದ್ಧರಾಗಿದ್ದೀರಿ, ನಾವೆಲ್ಲ ನಿಮ್ಮ ಜೊತೆಗಿರ್ತೀವಿ, ನಮ್ಮ ಇತಿಮಿತಿಗಳನ್ನು ಗುರುತಿಸ್ಕೊಂಡು ಅಂತೇಳಿ ಮುಕ್ತವಾಗಿ ಮಾತಾಡ್ತಾ ಇದ್ದಾರೆ. ಎರಡನೇ ತಾರೀಕು ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದಲ್ಲಿ ಅದು ಚಾಲನೆಗೆ ಬರ್ತದೆ. ಆ ದಿನ ನಾನು ನನ್ನ ಜೀವನದ ಐವತ್ತು ವರ್ಷಗಳ ಹೋರಾಟದ ಅನುಭವವನ್ನು ಒಂದು ಆತ್ಮಕಥನವಾಗಿ ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ಆಗ್ತಾದೆ. ಅದಕ್ಕೆ ಅನುಭವಾಮೃತ ಅಂತೇಳಿ ಶೀರ್ಷಿಕೆ ಕೊಟ್ಟಿದ್ದೀನಿ. ಅದರ ಎಡಿಟಿಂಗ್ ಕೆಲಸ ನಮ್ಮ ದಮ್ಮಾಚಾರಿ ಅಂಬರೀಷ್ ಅವರು ಮಾಡ್ತಾಯಿದ್ದಾರೆ. ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಅದರ ಜೊತೆಗೆ ಸಮತಾ ಸಾರಥಿ ಅಂತ ಅಭಿನಂದನಾ ಗ್ರಂಥ ಕೂಡ ಬರ್ತಾ ಇದೆ. ನಾವು ದಲಿತ ಚಳುವಳಿಯನ್ನು ಅಥವಾ ಬೇರೆ ಚಳುವಳಿಯನ್ನು ದಾಖಲಿಸದೆ ಹೋದರೆ ನಮ್ಮ ಕಾಲಕ್ಕೆ ಎಲ್ಲವೂ ಮುಗಿದೋದು. ಮುಂದಿನ ಪೀಳಿಗೆಗೆ ಹೋರಾಟ ಅಂದರೆ ಏನು ಅಂತ ಬಹುಶಃ ಟ್ರೈನಿಂಗ್ ಕಾಲೇಜುಗಳು ಮಾಡ್ತಕ್ಕಂಥದ್ದು ಸರ್ಕಾರನೇ ಮಾಡಬೇಕಾಗುತ್ತೆ ಏನೋ ಗೊತ್ತಿಲ್ಲ. ಆ ಪರಿಸ್ಥಿತಿ ನಿರ್ಮಾಣ ಆಗೋದು ಬೇಡ. ನೀವೆಲ್ಲರೂ ಕೂಡ ದಲಿತ ಚಳವಳಿ ಅಂದರೆ ಏನು ಅನ್ನೋದು ನಿಮ್ಮ ನಿಮ್ಮ ಅನುಭವದಲ್ಲಿ ಇವತ್ತು ಹೇಳಿದ್ರಲ್ಲ ಅದೇ ಬ ಅನುಭವ. ಆ ಅನುಭವ ಅಮೃತದ ಪುಸ್ತಕದಲ್ಲಿ ನಿಮ್ಮ ಲೇಖನ, ಅನುಭವದ ಲೇಖನ ಸೇರಿದ್ರೆ ಅನುಭವಾಮೃತಕ್ಕೆ ಒಂದು ಅರ್ಥ ಬರುತ್ತಂತೇಳಿ ನೀವು ಹೇಳಿದ್ದನ್ನೇ ಮಾತಾಡಿ ಒಂದು ಪುಟ ಎರಡು ಪುಟದಲ್ಲಿ ಅದನ್ನು ತಲುಪಿಸಿದ್ರೆ ಸಮತಾ ಸಾರಥಿ ಪುಸ್ತಕದಲ್ಲಿ ಬರ್ತದೆ. ಮತ್ತು ನಾನು ಮಾಡಿರ್ತಕ್ಕಂಥ ಹೋರಾಟಗಳು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಬೆಂಗಳೂರು ನಗರ ಮಟ್ಟದಲ್ಲಿ, ಹಳ್ಳಿ ಮಟ್ಟದಲ್ಲಿ ಮಾಡಿರೋಂಥ ಹೋರಾಟಗಳ ಸಂಕ್ಷಿಪ್ತ ರೂಪದ ಅನುಭವ ಅಮೃತ ಪುಸ್ತಕದಲ್ಲಿ ಎಲ್ಲವೂ ದಾಖಲಿಸ್ತಾ ಇದ್ದೀನಿ. ಇದೊಂದು ಐತಿಹಾಸಿಕ ಹೋರಾಟಗಳಲ್ಲಿ ಇದ್ದಾವೆ, ಈ ರೀತಿ ದಾಖಲು ಮಾಡಿರ್ತಕ್ಕಂಥದ್ದು ಬೇಕಾದಷ್ಟಿದೆ. ಆದರೆ ನಾನು ಅದಕ್ಕೆ ಉದ್ದೇಶಪೂರ್ವಕವಾಗಿ ಅನುಭವ ಅಮೃತ ಅಂತ ಹೆಸರಿಟ್ಟಿರೋದೇನಂತ ಹೇಳಿದ್ರೆ, ಅನುಭವದ ಅಮೃತ ಗೊತ್ತಾಗೋದು ಯಾವಾಗ ಅಂತ ಹೇಳಿದ್ರೆ, ಅದು ನಿಮ್ಮನ್ನು ನೀವೇ ತೊಡಸ್ಕೊಂಡು ಸಮರ್ಪಣೆ ಮಾಡ್ಕೊಂಡು ಅದರ ಫಲ ಉರುಳುವಂಥ ಸಂದರ್ಭಕ್ಕೆ ಅದು ಅಮೃತವಾಗಿ ಪರಿವರ್ತನೆ ಆಗಿರ್ತದೆ. ಅಂಥದ್ದೊಂದು ಅವಕಾಶವನ್ನು ತಾವೆಲ್ಲರೂ ಕೂಡ ಭಾಗಿಯಾಗಿ ಅನುಭವಾಮೃತ ಮತ್ತು ಸಮತಾ ಸಾರಥಿ ಪುಸ್ತಕಗಳು ಇದೇ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷ ನನ್ನ ಎಪ್ಪತ್ತನೇ ಹುಟ್ಟುಹಬ್ಬ, ನನ್ನ ಹೋರಾಟದ ಐವತ್ತನೇ ವರ್ಷ, ಇದು ಇಡೀ ಕರ್ನಾಟಕದಲ್ಲಿ ಅಷ್ಟಲ್ಲ, ಇಡೀ ರಾಷ್ಟ್ರದ ಚಳುವಳಿಯ ಕಣ್ಣು ತೆರೆಸ್ತಕ್ಕಂಥ ಕೆಲಸ ಆಗಬೇಕು. ಅದಕ್ಕೆ ಬರೀ ನಾನು ಒಬ್ಬನೇ ಬರೆದ್ರೆ ಸಾಕಾಗಲ್ಲ, ತಾವೆಲ್ಲರೂ ಭಾಗಿಯಾಗಿ ಈ ಅಭಿಯಾನವನ್ನು ಹಾಗೆ ಮುಂದುವರಿಸಬೇಕು. ಏನು ಮೊನ್ನೆ ನಮ್ಮ ರಾಜ್ಯ ಸಮಿತಿಯಲ್ಲಿ ಒಂದು ನಿರ್ಣಯ ಆಯಿತು, ಅಣ್ಣನ ಎಪ್ಪತ್ತು ವರ್ಷಗಳ ಈ ಹೋರಾಟ ಒಂದು ಅರ್ಥ ಕಲ್ಪಿಸ್ಕೋಬೇಕಾದ್ರೆ, ಅದು ವ್ಯರ್ಥವಾಗದೆ ಹೋಗಬೇಕಾದ್ರೆ ಎಪ್ಪತ್ತು ಜಾಗಗಳಲ್ಲಿ ಎಪ್ಪತ್ತು ಹುಟ್ಟುಹಬ್ಬಗಳನ್ನು ಅರ್ಥಪೂರ್ಣವಾಗಿ ಹಳಬರನ್ನೆಲ್ಲ ಒಳಗೊಳ್ಳುವಂಥ ಕಾರ್ಯಕ್ರಮ ಆಗಬೇಕು ಅಂತೇಳಿ ತೀರ್ಮಾನ ಮಾಡಿದ್ರು. ಅದರ ಭಾಗವಾಗಿ ಇವತ್ತು ಮೂರನೇ ಕಾರ್ಯಕ್ರಮ ಇದು.